Hi everyone, ಇವತ್ತು ನಾವು ಸತ್ಯ ಸರ್ ಸಮ್ಮರ್ ರಿಟ್ರೀಟಲ್ಲಿ ಇದ್ದೀವಿ, ವಿತ್ ಫ್ಯಾಮಿಲಿ ಇದ್ದೀವಿ. ಇವತ್ತು ನಾವು ಸತ್ಯ ಸರಿಂದ ಏನು ಕಲ್ತಿದ್ವಿ ಅಂದರೆ, ನಮ್ಮ ವಿಷನ್ನು ಪರ್ಪಸ್ಸು ಯಾವ ಥರ ಇರಬೇಕು, ಆನಂತರ ಆಫ್ಟರ್ ಸೆಕೆಂಡ್ ರೀಬರ್ತ್ ಯಾವ ಥರ ಇರಬೇಕು, ಅದನ್ನು ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಬಟ್ ಮೈಂಡ್ ಸೆಟ್ಟಲ್ಲಿ ಇದೆ, ಅದು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಆಮೇಲೆ ನಮ್ಮ ವಿಷನ್ ಟ್ರೀಟ್ಮೆಂಟ್ ಬಿಸ್ನೆಸ್ ಯಾವ ಥರ ಇರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರು. Thank you, Satya sir, and thank you, BTA.
Hi, ನಮಸ್ತೆ ಎಲ್ಲರಿಗೂ. 2 days Boss Summer Retreat, it's amazing program. Lot of you learn, but ಇದರಲ್ಲಿ ನೋಟಿಸ್ ಮಾಡಿ ಹೇಳಬೇಕು ಅನ್ನೋದು, ಸಿಸ್ಟಮ್ ಅನ್ನೋದು ಹೇಗೆ ನಮ್ಮನ್ನು ಫ್ರೀ ಮಾಡುತ್ತೆ ಮತ್ತು ಇನ್ನೂ ಎಷ್ಟು ದೊಡ್ಡದಾಗಿ ಮಾಡೋಕ್ಕೆ ನಮ್ಮನ್ನು ಪ್ರೋತ್ಸಾಹಿಸುತ್ತೆ ಅನ್ನೋದು, ವ್ಯಾಲ್ಯೂಸ್ನ ಹೇಗೆ ಇಟ್ಕೋಬೇಕು, ಒಂದು ವ್ಯಾಲ್ಯೂಸ್ ಮಿಸ್ ಆದರೂ ಕೂಡ ಲೈಫಲ್ಲಿ ಎಷ್ಟು ಬೆಲೆ ತರಬೇಕಾಗುತ್ತೆ ಅನ್ನೋದು. ಅದರ ಜೊತೆಗೆ ನಾವು ಫೈನಲಿ ನಮಗೆ ತುಂಬ ಮನಸ್ಸಿಗೆ ಮುದ ಕೊಡ್ತಿರೋದೇನು ಅಂತಂದರೆ, ನಮ್ಮ ದೊಡ್ಡದಾಗಿರೋ ಆಲೋಚನೆಗಳನ್ನ ನಾವೇನು ಅದನ್ನ ಕಂಡೆನ್ಸ್ಡ್ ಮಾಡಿರ್ತೀವಿ, ಆ ದೊಡ್ಡದಾಗಿ ಇನ್ನೂ ಯೋಚನೆ ಮಾಡೋಕ್ಕೆ ಪ್ರೋತ್ಸಾಹ ಇಲ್ಲಿ ಸಿಕ್ಕಿದೆ. I love this and with my wife also, ಅವರು ಕೂಡ.
Hi all, ಇವತ್ತಿನ ಬಾಸ್ ಸಮ್ಮರ್ ರಿಟ್ರೀಟ್ 2 ದಿನದಲ್ಲಿ ತುಂಬ ಕಲ್ತ್ಕೊಂಡಿದ್ದೀವಿ, ತುಂಬ ಸಂತೋಷ ಪಟ್ಟಿದ್ದೀವಿ. ಒಂಥರ ನಾವು ನಮ್ಮ ಏಜು, ನಮ್ಮ ಬಿಸ್ನೆಸ್ಸು, ನಮ್ಮ ಟೋಟಲ್ ಇಡೀ ದಿನದ ನಮ್ಮ ಮಾಮೂಲಿ ಜೀವನದ ಶೈಲಿನ ಮರೆತು ತುಂಬ ಸಂತೋಷ ಪಟ್ಟಿದ್ದೀವಿ, ತುಂಬ ಕಲ್ತಿದ್ದೀವಿ. ಸುಮಾರು ಅಂಶಗಳು ನಾವು ಕೂತ್ಕೊಂಡು ಲಿಸ್ಟ್ ಮಾಡೋವಷ್ಟು ಅಂಶನ ಕಲ್ತಿದ್ದೀವಿ. ತುಂಬ ಹಗುರಾಗಿದೆ, ತುಂಬ ಖುಷಿಯಾಗಿದೆ, ಎನರ್ಜೆಟಿಕ್ ಆಗಿದ್ದೀವಿ. ನಾವು ಖಂಡಿತ ಮುಂದೆ ದೊಡ್ಡ ಸಾಧನೆ ಮಾಡ್ತೀವಿ ಅಂತ ತುಂಬ ಕಾನ್ಫಿಡೆನ್ಸ್ ಬಂದಿದೆ.
ಸಮ್ಮರ್ ಬಾಸ್ ಟ್ರೀಟ್ಗೆ ಬಂದಿದ್ದೀವಿ. ನಾನು ನಮ್ಮ ಬ್ರದರ್ ಬಂದಿದ್ದೀವಿ. ಭಾಳ ಚೆನ್ನಾಗಿತ್ತು. ಸತ್ಯ ಸರು, ಅನು ಮೇಡಮ್ ಅವರು ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಾವೆಲ್ಲ ಭಾಳ ಎಂಜಾಯ್ ಮಾಡಿದ್ದೀವಿ. ಎಲ್ಲ ಪ್ರೋಗ್ರಾಮ್ಸ್ ಎಂಜಾಯ್ ಮಾಡಿದ್ದೀವಿ. ಇವೆಲ್ಲರೂ ಯುಟಿಲೈಸ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
Right now I am in Elim Resort. BTA conduct ಮಾಡಿರುವಂತಹ ಬಾಸ್ ಸಮ್ಮರ್ ರಿಟ್ರೀಟ್ ಪ್ರೋಗ್ರಾಮಲ್ಲಿದ್ದೀನಿ. ಟುಡೇ, ಇವತ್ತು, just now we finished all our ಏನು ನಮ್ಮ ಪ್ರೋಗ್ರಾಮ್ ಇತ್ತು, 2 days program we just now finished. It's really Boss Summer Retreat ಅನ್ನೋದಕ್ಕೆ 100% ವ್ಯಾಲ್ಯೂ ಇದೆ ಇದರಲ್ಲಿ, because 2 ಡೇಸಿಂದ ಏನೇನು ಲರ್ನ್ ಮಾಡಿದ್ವಿ ಅಂತ ಅಂತಂದರೆ, ದಕ್ ವ್ಯಾಲ್ಯೂಸ್ ಇರ್ಬೋದು, ಆಮೇಲೆ then childhood ಡೇಸ್ನ ನಾವು ಮತ್ತೆ ಮೆಲುಕು ಹಾಕ್ಕೊಂಡು ಅದನ್ನು ನಾವು ಎಂಜಾಯ್ ಮಾಡಿದ್ದಿರ್ಬೋದು. Specially this theme is called as ಬಾಂಧವ್ಯ ಅಂತ ಅಂದ್ಬಿಟ್ಟು, ಬಾಂಧವ್ಯದ ರಿಯಲ್ ಏನದು ಒಂದು ರುಚಿ ಏನಿದೆ ಅಂತ ಅಂದ್ಬಿಟ್ಟು ತಿಳಿಸ್ತು ನಮಗೆ BTA. Because business owners ಬಂದ್ಬಿಟ್ಟು ಬರೀ ಬಿಸ್ನೆಸ್ ಮಾಡ್ಕೊಂಡೆ ಬ್ಯುಸಿ ಆಗಿರ್ತಾರೆ. ಅದರಲ್ಲೂ ಕೂಡ ನಾವು ಈ ಥರ ಸಮ್ಮರ್ ಹಾಲಿಡೇಸ್ನಲ್ಲಿ ಮಕ್ಕಳ ಜೊತೆ ವಿತ್ ಫ್ಯಾಮಿಲಿ ನಾವು ಇದನ್ನ ಸಮ್ಮರ್ ರಿಟ್ರೀಟ್ನ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, it's all happy thing. And thank you, Satya sir, and thank you, Anu ma'am. Thank you. I love you, Satya sir, and love you, BTA.